Hi, hello friends, welcome to my channel. Friends, ಬನ್ನಿ ಇನ್ನು ವೈಷ್ಣವಿ ಗೌಡ ಸೀರಿಯಲಲ್ಲಿ ಫೇಮಸ್ ಆದ ಈ ನಟಿಯ ಮದುವೆ, ಎಂಗೇಜ್ಮೆಂಟು ಯಾವ ರೀತಿಯ ಒಂದು ಅದ್ಧೂರಿಯಾಗಿ ನೆರವೇರಿತು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವೈಷ್ಣವಿ ಗೌಡ ಅವರ ಎಂಗೇಜ್ಮೆಂಟು ಒಂದು ಸಲ ಬ್ರೇಕಪ್ ಆಗಿ ಮತ್ತು ಈಗ ಹೊಸ್ದಾಗಿ ಎಂಗೇಜ್ಮೆಂಟು ಮಾಡ್ಕೊಳ್ತಿದ್ದಾರೆ. ಜನರ ಪ್ರಶ್ನೆಗೆ ಇಲ್ಲಿದೆ ಉತ್ತರ ಅಂತಲೇ ಹೇಳ್ಬೋದು. ಯಾರು ನಮ್ಮ ವೈಷ್ಣವಿ ಗೌಡ ಅವ್ರನ್ನ ಮದುವೆ ಆಗ್ತಿರೋ ಹುಡುಗ ಯಾರು ಅನ್ನೋ ಪ್ರಶ್ನೆಗೆ ಹಲವಾರು ಸೋಷಿಯಲ್ ಮೀಡ್ಯಾದಲ್ಲಿ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ವೈಷ್ಣವಿ ಗೌಡ ಅವ್ರನ್ನ ಮದುವೆ ಆಗ್ತಿರುವಂತಹ ಈ ಹುಡುಗ ಯಾರು ಅಂದರೆ ಆಕಾಯ್ ಎಂಬ ಈ ಹುಡುಗ ಇನ್ಫೋಸಿಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಇವರು ಏರ್ಫೋರ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ತುಂಬಾ ಒಬ್ಬ ದೊಡ್ಡ ಉದ್ಯಮಿಗಾರನಾಗಿದ್ದಾನೆ ಎಂದು ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ವೈಷ್ಣವಿ ಗೌಡ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಎಂಗೇಜ್ಮೆಂಟಲ್ಲಿ ತುಂಬಾ ಅದ್ಧೂರಿಯಾದ ಗ್ರ್ಯಾಂಡ್ ಸೆಟ್ ಆಗಿರ್ಬೋದು, ಎಲ್ಲ ಒಂದು ಅದ್ಧೂರಿಯ ಸೆಲೆಬ್ರೇಷನಲ್ಲಿ ಮಾಡಿಕೊಂಡಿದ್ದಾರೆ. ಯಾಕಂದರೆ ಯಾರಿಗೂ ಸಹ ಈ ಒಂದು ನ್ಯೂಸು ಸ್ಪ್ರೆಡ್ ಆಗದೆ ತುಂಬ ಒಂದು ಅದ್ಧೂರಿಯಾಗಿ ಜನರಿಗೆ ಒಂದು ಕುತೂಹಲಕರ ಮಾಹಿತಿಯಾಗಿ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟೋ ಜನರ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕಿದೆ. ತುಂಬ ಗ್ರ್ಯಾಂಡಾಗಿ ಅದ್ಧೂರಿ. ನಿಮಗೇನಾದರೂ ಈ ಜೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.